ಸೊ ಮದುಮಗನ ಸೊಸೆ ತುಂಬ ಬ್ಯುಸಿ ಇದ್ದಾಳೆ, ಯಾಕಂದರೆ ಅವ್ರಿಗೆ ಸೋಮವಾರದಿಂದ ಎಕ್ಸಾಮ್ ಇದೆ. ಬಟ್ ಏನು ಬರಿತಾ ಇಲ್ಲ, ಯಾಕೆ ಅಂದರೆ ಅವಳು ಮದುವೆಗೆ ಬರ್ತಾ ಇದ್ದಾಳಲ್ವ, ಅದಕ್ಕೋಸ್ಕರ. ಸೊ ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ನೋಡಿ.
ಹಾಯ್ ಫ್ರೆಂಡ್ಸ್,
ಏನು ಮಾಡ್ತಿದ್ಯಾ?
ಬರಿತಾ ಇದೀನಿ.
ಮತ್ತು ಎಕ್ಸಾಮ್ ಬರೆಯೋದು ಬಿಟ್ಟು ಮದುವೆಗೆ ಹೋಗ್ತೀಯಾ?
ಏನಿಲ್ಲ, ಲೀವ್ ಕೊಡ್ತೀನಿ ಅಷ್ಟೇ, ಲೆಟರ್ ಕೊಡ್ತೀನಿ.
ಏನು ಎಕ್ಸಾಮ್ ಇರೋದು?
ಅದೇನೋ ಮಿಡ್ ಟರ್ಮ್ ಎಕ್ಸಾಮ್ ಅಂತೆ.
ಎಕ್ಸಾಮ್ ಬರೋದು ಬಿಟ್ಟು ಮಾವನ ಮದುವೆ ಮಾಡಕ್ಕೆ ಹೋಗ್ತಿದ್ದಾಳೆ ಈಗ. ಬಟ್ ಏನು ಮಾಡೋಕ್ಕಾಗಲ್ಲ. ಮತ್ತು ಇವಾಗ ಏನು ಬರಿತಾ ಇದೆಯಾ?
ಇದು ಟ್ಯೂಷನ್ ಹೋಮ್ವರ್ಕ್. ಅವರು ಒಂದ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೆ ಹೊಡಿತೀನಿ ಅಂದವ್ರು, ಅದಕ್ಕೆ ಕಲಿತಾ ಇದ್ದೀನಿ.
ಬಟ್ ಈ ಟೈಮಲ್ಲೇ ಮದುವೆ ಇಟ್ಕೊಂಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಬಂದಮೇಲೆ ಬರೆದ್ರು ಓಕೆ ಅಂತ ಹೇಳಿದ್ದಾರೆ. ಸೊ ನೋಡಬೇಕು. ಇವಾಗ ತಾನೇ ಏನೋ ಒಂದು ಡ್ರೆಸ್ ಆನ್ಲೈನ್ ಬುಕ್ಕಿಂಗ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಸೊ ಅದೆಲ್ಲ ಸ್ವಲ್ಪ ಸ್ಟಿಚಿಂಗ್ ಮಾಡಕ್ಕೆ ಕೊಟ್ಟಿದ್ದೀನಿ. ಆಮೇಲೆ ಅಲ್ಲಿ ಏನು ಟೇಲರ್ ಶಾಪಿಗೆ ಹೋದ್ಮೇಲೆ ನಿಮಗೆ ಕರ್ಕೊಂಡು ಹೋಗ್ತೀನಿ, ಓಕೆನಾ? ಬ್ಲೌಸ್ ಸ್ಟಿಚಿಂಗು ಕೊಟ್ಟಿದ್ದೆ, ಅದು ಕೂಡ ನಾನು
ಹೆಣ್ಣಿನ ಕಡೆ ನೀವು ಸರಿಯಾಗಿ ನೋಡ್ಕೊಳ್ಳಲ್ಲಪ್ಪ, ನಮ್ ಗಂಡಿನ ಕಡೆ.
ಇವಾಗ ಪೂಜೆ ಎಲ್ಲ ಚಪ್ರಕ್ಕೆ ಎಲ್ಲ ಯಾವಾಗ ಎಲ್ಲ ರೆಡಿ ಮಾಡ್ತಾ ಇದೀವಿ.
ಹೆಣ್ಣಿನ ಕಡೆ ಅಲ್ಲಿ ಬರ್ಬೇಕು, ಅವಾಗ ನೋಡ್ಕಂತೇವಿ.
ನೋಡ ಪಟ್ ಅಡಿಗೆ ಮಾಡಿ ಹಾಕ್ತಾರೆ, ಅದೇ ನೋಡ್ಕೊಂಡು
ಸ್ಟಾರ್ಟ್ ಆಗ್ತಾ ಇದೆ ಎಲ್ಲ.
ಪಟ್ ಅಡಿಗೆ ಮಾಡಿ ಎಲ್ಲರೂ ಉಣ್ತಾರೆ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಅಣ್ಣ ಮದ್ವೆಗೆ.
ಎಲ್ಲ ಸ್ಟಾರ್ಟ್ ಮಾಡ್ತಾ ಇದೀವಿ. ಚಪ್ರ ಹಾಕಕ್ಕೆ ಎಲ್ಲರೂ ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನು ಪ್ರಭಣ್ಣವ್ರು ತುಮಕೂರಿಂದ ಯಾರು ಬಂದಿಲ್ಲ. ಸುಮ್ಮನೆ ಅಲ್ಲೇ ಹೇಳ್ತಾರ ಅವರು ವಾಟ್ಸಪ್ನಾಗೆ ಎಲ್ಲ ಹೇಳ್ತಾರೆ. ಇಲ್ಲಿ ಯಾರು ಬರ್ಲಿಲ್ಲ ಚಪ್ರ ಹಾಕಕ್ಕೆ. ನಾವು ಬೆಂಗಳೂರೆಲ್ಲ ಬೆಂಗಳೂರು ಮಂದಿ ಎಲ್ಲ ಮಾಡಕತ್ತೀವಿ ಚಪ್ರನ. ನೀವು ಮಾತಾಡ್ರಿ ಅಲ್ಲಿ.
ತುಮಕೂರಲ್ಲಿ ಎಲ್ಲಿ ಇನ್ನೂ ಬಂದಿಲ್ಲ.
ಈಗ ಕಂಕಣವನ್ನು ಕಟ್ಟಕ್ಕೆ ರೆಡಿ ಮಾಡ್ತಿದ್ದಾರೆ.
ನಂಜನಗೂಡಿಂದ ಯಾರು ಬಂದಿಲ್ಲ.
ತಪ್ಪ ಹೇಳ್ಬಾರ್ದು.
ನಂಜನಗೂಡಿಂದ ಯಾರು ಬಂದಿಲ್ಲ.
ಅಕ್ಕಪಕ್ಕ ಮನೆಗಳು ಯಾರನ್ನು ಕರೆದಿಲ್ಲ ನಾವು. ಇಲ್ಲಿ ಬೆಂಗಳೂರು ಸಿಟಿ ಅಂತಂದು ಯಾರ್ದು ಕರೆದಿಲ್ಲ. ಹಳ್ಳಿ ಆಗಿದ್ರೆ ಅಕ್ಕಪಕ್ಕ ಮಡಿಕೆ ಚಹಾ ಕೂಡ ಕರಿತಿದ್ವಿ.
ಅದೆಲ್ಲ ಡಿಲೀಟ್ ಮಾಡ್ತಾಳೆ.
ಗೊತ್ತು. ಏನೋ ಉಪ್ಪಿಟ್ಟು ಏನೋ ಹಾಕೈತಿ ಈಗ ಅಡಿಗೆ. ಅದನ್ನು ವಿಡಿಯೋ ಮಾಡಕ. ಇವರು ಅಡಿಗೆಯನ್ನು ಮಾಡ್ತಿದ್ದಾರೆ. ಅವ್ರ ಅಣ್ಣನ ಮದುವೆಗೆ ಚಪ್ರಾಗೆ.
Hi friends, welcome back to my channel.
ಇವಾಗ ನೋಡ್ತಾ ಇರ್ಬೋದು, ಚಪ್ರ ಶಾಸ್ತ್ರ ಮಾಡ್ತಾ ಇದ್ದೀವಿ. ಮೊನ್ನೆ ತಾನೇ ಅಕ್ಕಿ ಶಾಸ್ತ್ರ ಮಾಡಿದ್ವಿ. ಸೊ ವ್ಲಾಗಲ್ಲಿ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಶುಕ್ರವಾರ ಚಪ್ರ ಶಾಸ್ತ್ರ ಮಾಡ್ತಾ ಇದ್ದೀವಿ. ಸೊ ನಮ್ಮ ಕಡೆ ಹೇಗೆ ಮಾಡ್ತೀವಿ ಏನು ಅಂತ ನಿಮಗೆ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ನಾನು ಯಾವುದೂ ಎಡಿಟ್ ಮಾಡಿಲ್ಲ ಅಷ್ಟೊಂದು, ಎಲ್ಲಿ ಬೇಕಷ್ಟೇ ಮಾಡಿದ್ದೀನಿ. ಎಲ್ಲ ಹೇಗೆ ವೀಡಿಯೋ ಮಾಡಿದ್ದೀನೋ ಅದೇ ಥರ ಹಾಕಿದ್ದೀನಿ. ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಸೊ ನಮ್ಮ ಕಡೆ ಈ ಥರ ಮಾಡ್ತೀವಿ. ಚಪ್ರಶಾಸ್ತ್ರದಲ್ಲಿ ಎಲ್ಲ ಅಳತೆ ತೊಗೊಂಡ್ಬಿಟ್ಟು ಊರಲ್ಲಿ ಹೇಳ್ತಾರೆ ಯಾವ ಥರ ಅಳತೆ ತೊಗೋಬೇಕು ಏನು ಅಂತ. ಸೊ ಅದೇ ಥರ ನಾವು ಅಳತೆ ತೊಗೊಂಡ್ಬಿಟ್ಟು ಅದೇ ಥರ ನಾವು ಚಪ್ರನ ಹಾಕ್ತೀವಿ. ಸೊ ನೋಡ್ತಾ ಇರ್ಬೋದು, ಇವಾಗೆಲ್ಲ ನೀಟಾಗಿ ಕಂಬಗಳನ್ನು ಹಾಕ್ತಾ ಇದ್ದಾರೆ. 4 ಕಂಬಗಳನ್ನು ಹಾಕ್ತಿದ್ದೀವಿ.
ಇಂಜಿನ್ ಓಡ್ತಾ ಇದ್ದ ಬೇಗ ಹಾಕು.
ಹಾ, ಗೊತ್ತಿಲ್ಲ ನಿಂಗಿಲ್ಲಿದು ಹಂಗೆ ಹೋಗು, ಗುತ್ತಾವಿಲ್ಲಿ ಸರಿ ಇಲ್ಲಿ.
ನೋಡಿ ನೋಡಿ ಫ್ರೆಂಡ್ಸ್, ಇವರು ಹೆಣ್ಣಿನವರ ಚಿಕ್ಕಪ್ಪ.
ಮಾವ, ಹಾಂ ಚಿಕ್ಕಪ್ಪ.
ಹಾ, ಓ ಇಲ್ಲ ಅತ್ತಿಗೆ ಸರಿ ಸರಿ.
ಹೆಂಗ್ ನಡೀತೈತೆ ಮದುವೆ?
ಚೆನ್ನಾಗಿ ನಡೀತೈತಿ. ಈಗ ಬರ್ತಾ ಇದಾರೆ ಬಸ್ಸು, ಎರಡು ಬಸ್ ಬರ್ತದ.
ನಾಗಂಗಿಲ್ಲ, ಸೀರಿಯಸ್ ಆಗಿ ಮಾಡಕು.
ಹಾ, ಓ ಹಂಗ ಸರಿ ಮತ್ತೆ.
ನಿಮ್ ಮದುವೆ ಬಗ್ಗೆ ಹೇಳು, ಹೆಂಗ್ ಮದುವೆ ಮಾಡ್ಕೊಡ್ತದ್ರಿ?
ಮದುವೆ ಹೆಂಗ್ ಮಾಡ್ತಿದ್ರ ಈಗ? ಏನ್ ಮಾಡ್ತಿದ್ರು?
ಮದುವೆ ಬಹಳ ಸೂಪರ್ ನಡೀತಾ ಇದೆ. ಎಣ್ಣೆರು ಭಾರಿ ಜೋರಾಗಿ ಒಂದ್ 2-3 ಬಸ್ ಮಾಡಿದ್ದಾರೆ. ಛತ್ರ ಇಲ್ಲಿ ದೊಡ್ಡ ಬಸ್, ದೊಡ್ಡ ಛತ್ರ ಬುಕ್ ಮಾಡಿದೀವಿ. ನೆಂಟರು ಬರ್ತಾ ಇದಾರೆ, ಎಲ್ಲ ವ್ಯವಸ್ಥೆ ಆಗೈತಿ. ಈಗ ನಾಷ್ಟ ಆಗಬೇಕು.
ಸೊ ಇವಾಗ ನೋಡ್ತಿರ್ಬೋದು ಚಪ್ರ ರೆಡಿ ಆಗಿದೆ. ಸೊ ಅದು ಮಧ್ಯದಲ್ಲಿ ಅರ್ಶಿನದ್ದು ಒಂದು ಏನು ಬಟ್ಟೆ ಅಂತ ಹಾಕ್ತಾರೆ ಅದು. ಸೊ ಅದು ನಮ್ಮ ಶಾಸ್ತ್ರದಲ್ಲಿ ಇರುತ್ತೆ. ಅರ್ಶಿನ ಬಟ್ಟೆ ಅಂತ ಹಾಕ್ಬಿಟ್ಟು ಅದ್ರಲ್ಲಿ ಏನೋ ಬರೆದು ಓಂ ಅಂತ ಬರೆದ್ಬಿಟ್ಟು ಸ್ವಲ್ಪ ಪೂಜೆ ಮಾಡಿಬಿಟ್ಟು ಅದನ್ನು ಮಧ್ಯದಲ್ಲಿ ಹಾಕ್ತಾರೆ. ಇದು ಬಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಕೆಂಪು ಏನಂತಾರೆ ಮಣ್ಣು, ಆಮೇಲೆ ಏನಂತಾರೆ ಸುಣ್ಣ, ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತಾರೆ. ನಾನು ಸ್ವಲ್ಪ ನಿಮಗೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಮ್ಮ ಕಡೆ ಹೀಗೆ ಮಾಡ್ತಾರೆ ಅನ್ನೋಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದು ತುಂಬ ಚೆನ್ನಾಗಾಯಿತು ಫಂಕ್ಷನು. ಎಲ್ಲರೂ ಊರಿಂದನೂ ಸ್ವಲ್ಪ ಜನ ಬಂದಿದ್ದರು, ತುಂಬ ಜನ ಬಂದಿಲ್ಲ, ಸ್ವಲ್ಪ ಊರಿಂದ ಸ್ವಲ್ಪ ಜನ ಬಂದಿದ್ದರು. ಸೊ ಎಲ್ಲರೂ ಸೇರಿಕೊಂಡು ನಾವು ಇವಾಗ ಶಾಸ್ತ್ರ ಮಾಡ್ತಾಯಿದ್ವಿ. ಸೊ ಅವ್ರು ಕಟ್ತಾ ಇರೋರು ನಮ್ಮ ಮಾವ, ಇವರು ಸೀರೆ ಉಟ್ಕೊಂಡಿರೋರು ನಮ್ಮ ಅಕ್ಕ, ಅಂದರೆ ನಮ್ಮ ಹಸ್ಬೆಂಡ್ ಇದಾರಲ್ಲ ಅವರ ಅಣ್ಣನ ಹೆಂಡ್ತಿ. ಇವರು ಗೊತ್ತಲ್ವ ಪೂಜಾ ತನು ಅವರ ಅಮ್ಮ. ಸೊ ಇವಾಗ ಎಲ್ಲ ಕಟ್ಟಾಯಿತು, ಹೂ ಹಾರನೆಲ್ಲ ಹಾಕಾಯಿತು. ಅದಾದಮೇಲೆ ಇಲ್ಲಿ ಕಂಬಗಳಿಗೆಲ್ಲ ಒಂದ್ಸಲಿ ಪೂಜೆ ಮಾಡ್ತಾಯಿದ್ವಿ. ಅಂದರೆ ವಿಭೂತಿ, ಅರ್ಶಿನ, ಕುಂಕುಮ ಎಲ್ಲ ಇಟ್ಬಿಟ್ಟು ಒಂದ್ಸತಿ ಪೂಜೆ ಮಾಡ್ತಾಯಿದ್ವಿ. ನಮ್ಮ ಕಡೆಗೆ ಈ ಥರ ನೀಟಾಗಿ, ಅಂದರೆ ನಾವಿಲ್ಲಿ ಆ್ಯಕ್ಚುಲಿ ನಮ್ಮ ಹಳ್ಳಿಲಿ ಸ್ವಲ್ಪ ದೊಡ್ಡದಾಗೆ ಹಾಕ್ತಾರೆ ಚಪ್ರನ, ಯಾಕಂದರೆ ಡಿಸ್ಟೆನ್ಸ್ ಜಾಸ್ತಿ ಇಟ್ಕೊಂಡು ಹಾಕ್ತಾರೆ. ಬಟ್ ಇಲ್ಲಿ ಹಳ್ಳಿ ಸಿಟಿಲಿ ಆ ಥರ ಆಗಲ್ವಲ್ಲ, ಯಾಕಂದರೆ ರೋಡಲ್ಲೆಲ್ಲ ಓಡಾಡೋಕ್ಕೆ ಜಾಗ ಇರಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕದಾಗಿ ಹಾಕಿದ್ದಾರೆ.
ಸೊ ಇವಾಗ ಅಲ್ಲೇ ಚಪ್ರದ ಮುಂದೆನೆ ಒಂದು ಕಲ್ಲಿ ನಾವೇನು ಅಲ್ಲಿ ಒಂದು ಸ್ವಲ್ಪ ನೀಟಾಗಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ಶಾಸ್ತ್ರಕ್ಕಷ್ಟೇ, ಇದೇನು ಇದಲ್ಲ, ಶಾಸ್ತ್ರಕ್ಕಷ್ಟೇ ಪೂಜೆ ಮಾಡ್ತೀವಿ. ಪೂಜೆಗೆಲ್ಲ ಎಲ್ಲ ಆದಮೇಲೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಉಡಕ್ಕೆ ಹಾಕ್ತೀವಿ. ಸೊ ಇದರಲ್ಲಿ ಉಡಕ್ಕೆ ಹಾಕ್ಬೇಕು ಅಂದರೆ ನಾವು ಏನು ಹೆಣ್ಮಕ್ಳಿಗೆ ಕೊಡಲ್ಲ, ಯಾಕಂದರೆ ಚಪ್ರ ಹಾಕಿರ್ತಾರಲ್ವ ಗಂಡು ಮಕ್ಕಳು, ಒಂದು 5 ಜನ ಗಂಡು ಮಕ್ಳಿಗೆ. ಸೊ ಅವರೇ ಮುತ್ತೈದೆಯರು ಅಂದ್ಕೊಂಡ್ಬಿಟ್ಟು ಅವ್ರಿಗೆ ನಾವು ಏನು ಉಡಕ್ಕಿನ ಹಾಕ್ತೀವಿ. ಸೊ ಇವಾಗ ನೋಡಿ ಇವ್ರಿಗೆಲ್ಲ ಉಡಕ್ಕೆ ಹಾಕ್ತಿದ್ದೀವಿ. ಯಾಕಂದರೆ ಅವ್ರ 5 ಜನ ಏನು ಚಪ್ರ ಹಾಕಿರೋರು. ಸೊ ಅದಕ್ಕೋಸ್ಕರ ಅವ್ರಿಗೆ ಉಡಕ್ಕೆ ಹಾಕ್ತಾರೆ. ಏನೇನು ಹಾಕ್ತಿದ್ದಾರೆ ಅಂದರೆ ಹಪ್ಪಳ, ಈರುಳ್ಳಿ, ಆಮೇಲೆ ಇನ್ನೇನು ಮೆಣಸಿನ್ಕಾಯಿ, ಆಮೇಲೆ ಎಲೆ, ಅವೆಲ್ಲ ಹಾಕ್ತೀವಿ. ಅದೇನೋ ಶಾಸ್ತ್ರ ಗೊತ್ತಿಲ್ಲ ನನಗೆ, ನಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರೆ. ಅದೆಲ್ಲ ಆದಮೇಲೆ ಸಾಯಂಕಾಲ ನಾವು ಅವತ್ತೇ ಬಳೆ ಶಾಸ್ತ್ರನೂ ಇಟ್ಕೊಂಡಿದ್ವಿ. ನಾವು ಆಚೆ ಹೊರಗಡೆಯಿಂದ ಯಾರನ್ನೂ ಕರೆಸ್ತಿಲ್ಲ, ಯಾಕಂದರೆ ನಾವು ಇಲ್ಲಿರೋರೇ ಒಂದು 5 ಜನ 6 ಜನ ಇದ್ವಿ ಅಷ್ಟೇ, ಊರಲ್ಲೆಲ್ಲ ತುಂಬ ಜನ ಇದ್ದರು. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಕರೆಸಿದ್ವಿ. ನೋಡ್ತಾ ಇರ್ಬೋದು, ಸಂತೋಷ್ ಜೊತೆ ವೈದೇಹಿ ಅಂತ, ಅಂದರೆ ಗಂಡಿನ ಹೆಸರು ಹೆಣ್ಣಿನ ಹೆಸರು. ಹೆಣ್ಣಿನ ಹೆಸರು ಆ್ಯಕ್ಚುಲಿ ಬಂದ್ಬಿಟ್ಟು ಗೀತಾ ಅಂತ, ಬಟ್ ಹೆಸರು ಚೇಂಜ್ ಆಗಿದಲ್ವಾ, ಸೊ ಅದಕ್ಕೋಸ್ಕರ ವೈದೇಹಿ ಅಂತ ಹಾಕ್ತಿದ್ವಿ.
ನಿಮ್ದು ಪೂಜೆ ಸಂಕ್ರಮ ಅದು
ಸೊ ಅದ್ರ ಪಕ್ಕದಲ್ಲೇ ನಾವು ಏನು ಹಾಸಿಗೆ ಶಾಸ್ತ್ರ ಅಂತ ಮಾಡ್ತೀವಿ, ಹಾಸಿಗೆ ರೇಖೆ ಅಂತ, ಗೋಡೆ ಶಾಸ್ತ್ರ ಅಂತ.
ಮೈ ಮೇಲೆ ಎತ್ತರಗಳು ಮಾಡ್ತೀವಿ.
ಸೊ ಅದನ್ನು ಕೂಡ ಪೂಜೆ ಮಾಡ್ತಾ ಇದ್ವಿ. ಅದೇನೋ ಅದ್ರ ಹಿಂದ್ಗಡೆ ಏನಾದ್ರು ಒಂದು ಇರುತ್ತೆ, ಬಟ್ ಅದೆಲ್ಲ ನಮಗೆ ಗೊತ್ತಿಲ್ಲ. ಸೊ ನಮ್ಮ ಕಡೆ ಎಲ್ಲ ಹಾಸಿಗೆ ಶಾಸ್ತ್ರ ಅಂತ ಈ ಥರ ಮಾಡ್ತೀವಿ. ಅದಕ್ಕೆಲ್ಲ ಇವಾಗ ಪೂಜೆ ಮಾಡಿಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡಿ
ಅಕ್ಕ
ನೋಡ್ಬೋದು. ಇದೆ ಹಾಸಿಗೆ ಹೊಯ್ಯೋದು ಅಂದ್ರೆ ಈ
4 ಬಂದು
ಹಿಡ್ಕ ಹಂಗೆ.
ಥರ ನಾವು ಬರೆದ್ಬಿಟ್ಟು ಮಾಡ್ತೀವಿ.
ಹಿಡ್ಕ ನೀನೆ.
ಸೊ ಇದು ತುಂಬ ಶ್ರೇಷ್ಠ ಅಂತಾರೆ ಮದುವೆಗಳಲ್ಲೆಲ್ಲ.
ಇಳ್ಕಂದಾನೆ ನೋಡಿ ಫ್ರೆಂಡ್ಸ್, ಇಲ್ಲಿ ಹಸಿಗೋಡೆ ಆಗ್ತದೆ. ಅದು ಹಸಿಗೋಡೆ
ಅದಕ್ಕೋಸ್ಕರ ನಿಮ್ಮ ಕಡೆ ಎಲ್ಲ ಯಾರ್ಯಾರು ಹೇಗೆ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ನಾವು ಈ ಥರ
ಬೆಳಗಿದ್ವಲ್ಲ.
ಏನು ದಾರ ಬೆಳೆದ್ರೆ ಬೇರೆ ಅಡಿಗೆ ಮಾಡಲಿ ತೋತ ಕಾವಡಿ ಇದು ಪಡಿ.
ಹಾಸಿಗೆ ಹೊಯ್ಸಿ ಮಾಡ್ತೀವಿ. ಹಸಿಗೋಡೆ ಅಂತ ಹೇಳ್ತಾರೆ ಅದಕ್ಕೆ. ಹಸಿಗೋಡೆ ಶಾಸ್ತ್ರ ಮಾಡಿಬಿಟ್ಟು ನೆಕ್ಸ್ಟ್ ಇವಾಗ ಬಳೆ ತೊಡ್ಸ್ಕೊತಾ ಇದೀವಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಹಸ್ಬೆಂಡೇ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಹೆಂಗೋ ನಮ್ದು ಅಂಗಡಿ ಇತ್ತು, ನಾವಿದ್ದಿದ್ದೇ ಒಂದು 5ರಿಂದ 6 ಜನ ಇದ್ವಿ ಅಷ್ಟೇ. ಸುಮ್ಮನೆ ಏಕೆ ಬೇರೆ ಕಡೆಯಿಂದ ತರ್ಸೋದು ಅಂತ ಅಂದ್ಬಿಟ್ಟು ನಾವು ನಮ್ಮ ಅಂಗಡಿಯಿಂದ ತಂದ್ಬಿಟ್ಟು ಅವರೇ ಹಾಕ್ತಾರೆ. ಬಟ್ ಅವ್ರು ಯಾವಾಗಲೂ ಹಾಕಿಲ್ಲ ಯಾರಿಗೂ. ಬಟ್ ಹಂಗೆ ನೋಡೋಣ, ಏನು ನಮ್ಮ ಮನೆಯವರಲ್ವಾ, ಅಡ್ಜಸ್ಟ್ ಆಗುತ್ತೆ ಅಂದ್ಬಿಟ್ಟು ಅವರೇ ಹಾಕೋಣ ಅಂದ್ಬಿಟ್ಟು ಹಾಕ್ತಾ ಇದ್ದಾರೆ.
ಬಳೆಗಾರ ಅನ್ಸ ನೋಡಿ ಈ ಕಡೆ.
ಸೊ ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಇವಾಗ ಅವಳು ಅವ್ರ ತಂಗಿ, ಅವರ ನಮ್ಮ ಹಸ್ಬೆಂಡ್ ಚಿಕ್ಕಮ್ಮನ ಮಗಳವಳು. ಸೊ ಅವಳಿಗೆ ಕೂಡ ಫಸ್ಟ್ ಇವಾಗ ಬಳೆನ ತೊಡಸ್ತಾ ಇದ್ದಾರೆ.
ಇವತ್ತು ಕೊಡಿ, ಇವತ್ತು ಹಚ್ಕೊಂತಾರ ಒಂಚೂರು. ಏನಿಲ್ಲ, ಬೆಲ್ಲ ಹಚ್ಬೇಕು ನೋಡಿ ಸರ್.
ನೆಕ್ಸ್ಟ್ ಇವಾಗ ನಾನು ತೊಡ್ಸ್ಕೊತಾ ಇದ್ದೀನಿ. ಇನ್ನು ಹೇಳ್ಬೇಕು ಅಂದರೆ ಎಲ್ಲರಿಗೂ ಲೂಸ್ ಆಗಿಬಿಟ್ಟಿತ್ತು ಬಳೆ, ನನಗೆ ಮಾತ್ರ ಕರೆಕ್ಟಾಗಿ ಬಂದಿತ್ತು. ಅದೇನೋ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಚೆನ್ನಾಗಿ ತೊಡ್ಸಿದ್ರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವೇ ಎಲ್ಲರೂ ಜೊತೆಯಾಗಿ ಫಂಕ್ಷನ್ ಎಲ್ಲ ಮಾಡಬೇಕು ಅಂದರೆ ತುಂಬ ಖುಷಿ ಆಗುತ್ತೆ. ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಈ ಮದುವೆಯಲ್ಲಿ ನಾವು. ಯಾಕಂದರೆ ಈ ವೀಡಿಯೋಸ್ ಎಲ್ಲ ಸ್ವಲ್ಪ ನಿಮಗೆ ಲೇಟಾಗಿ ಬರುತ್ತೆ, ಯಾಕಂದರೆ ಏನೋ ಮದುವೆ ಕೆಲಸದಲ್ಲಿ ಏನೂ ಹಾಕೋಕ್ಕಾಗಿಲ್ಲ. ಬಟ್ ಎಲ್ಲ ವೀಡಿಯೋ ಮಾಡಿದ್ದೀನಿ ನಾನು. ಬಟ್ ಹೋಪ್ ದಿನ ಒಂದೊಂದು ಹಾಕ್ತೀನಿ, ಓಕೆನಾ? ಸೊ ಲೇಟ್ ಆಯಿತು ಅಂತ ಬೇಜಾರಾಗ್ಬೇಡಿ. ನೋಡಿ, ಇದು ಕೂಡ ಅಷ್ಟೇ, ನಾವು ರಾತ್ರಿ ಒಂದು 7 o'clock ಏನೋ ಈ ಶಾಸ್ತ್ರ ಮಾಡ್ತಾ ಇದ್ವಿ. ಸೊ ಏನೋ ಇದು ಅಕ್ಕಿ ಶಾಸ್ತ್ರ ಅನ್ನೋ ಥರನೇ ಏನೋ ಅಂತಾರೆ. ಅಂದರೆ ಒಂದು ಬಾಣಲಿ ಇಟ್ಟಿರ್ತಾರೆ, ಅಲ್ಲಿ ಲಾಸ್ಟಲ್ಲಿ ಒಂದು ಬೌಲ್ ಇಟ್ಟಿರ್ತಾರೆ. ಸೊ ಆ ಬೌಲಲ್ಲಿ ಅಂದರೆ ಪಾತ್ರೆಯಲ್ಲಿ ಅದು ಅಕ್ಕಿ ಫುಲ್ ತುಂಬಬೇಕು. ಆ ಥರ ನಾವು ತುಂಬೋವರೆಗೂ ಆ ಥರ ಒಂದು 3 ಜನ ಮುತ್ತೈದರು ಈ ಥರ ಅಕ್ಕಿನ ಅದ್ರ ಮೇಲೆ ತುಂಬಿಸ್ಬೇಕು. ಸೊ ಇದು ಕೂಡ ಒಂದು ಶಾಸ್ತ್ರ. ಸೊ ಎಲ್ಲ ಶಾಸ್ತ್ರ ಮಾಡೋದಕ್ಕೂ ಒಂದು ರೀಸನ್ ಇರುತ್ತೆ. ಯಾವುದೇ ಮಾಡಿದ್ರು ಅದು ನಮ್ಮ ಹಳೆ ಕಾಲದಿಂದ ಬಂದಿರೋ ರೂಢಿ ಅಂತ ಹೇಳ್ಬೋದು. ಸೊ ಇದು ಕೂಡ ಅವ್ರು ಹಾಕಿರ್ತಾರಲ್ವ, ಅವ್ರಿಗೆ ಕೂಡ ನಾವು ಉಡಕ್ಕಿನ ಹಾಕ್ತೀವಿ. ಆಮೇಲೆ ನಾವು ಒಂದು 3-5 ಜನ ಮುತ್ತೈದರು ಕೂಡ ಉಡಕ್ಕಿನ ಹಾಕ್ತಾರೆ. ಸೊ ಅವತ್ತಿಡೀ ದಿನ ಫುಲ್ಲು ನಮ್ಮದು ಶಾಸ್ತ್ರನೇ ಆಗೋಗಿತ್ತು. ಒಂದೇನಿಲ್ಲ ಅಂದ್ರೆ ಒಂದು 3ರಿಂದ 4 ಶಾಸ್ತ್ರ ಮಾಡಿದ್ವಿ ಶುಕ್ರವಾರ. ಶನಿವಾರ ಸ್ವಲ್ಪ ಫ್ರೀ ಆಗಿದ್ವಿ. ಶುಕ್ರವಾರನೇ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಶಾಸ್ತ್ರಗಳು ನಮ್ಮದು ಮುಗ್ದಿತ್ತು. ಸೊ ನೋಡ್ತಾ ಇರ್ಬೋದು, ನಾವು ಕೂಡ ಇವಾಗ ಕುತ್ಕೊಂಡ್ಬಿಟ್ಟು ಉಡಕ್ಕಿ ಇಸ್ಕೊತಾ ಇದೀವಿ. ಇವಾಗ ಎಲ್ಲರೂ ನಾವು ನೋಡೋಕ್ಕೆ ಒಂಥರ ಕಾಣ್ತಾ ಇದ್ವಿ, ಯಾಕಂದ್ರೆ ಬೆಳಗ್ಗೆಯಿಂದನೂ ತುಂಬ ಸುಸ್ತಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಯಾರ್ಯಾರು ಹೆಂಗೆ ಯಾವ ಥರ ಡ್ರೆಸ್ಸಲ್ಲಿದ್ರೋ ಅದೇ ಥರ ನಾವು ಇದ್ದೀವಿ. ನೋಡ್ತಾ ಇರ್ಬೋದು. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಡೇ 2 ಮ್ಯಾರೇಜ್, Arishinashastra ಪ್ಲಸ್ chaapershastra ಅಂತ ಹೇಳ್ಬೋದು. ಸೊ ವ್ಲಾಗ್ ಸ್ವಲ್ಪ ಲೇಟಾಗಿ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಗೊತ್ತಲ್ವಾ ಮದುವೆಲೆಲ್ಲ ಏನು ಮಾಡೋಕ್ಕಾಗಲ್ಲ, ನಾವೇ ಅಡ್ಜಸ್ಟ್ ಮಾಡಿಕೊಂಡು ನಾನು ಅದು ಬಂದುಬಿಟ್ಟು ಇವತ್ತು ಹಾಕ್ತಾ ಇದ್ದೀನಿ ವೀಡಿಯೋ ಅಷ್ಟೇ. ಸೊ ಇನ್ನೂ ತುಂಬ ಚೆನ್ನಾಗಿದೆ ವೀಡಿಯೋಸ್ ಎಲ್ಲ. ನೆಕ್ಸ್ಟ್ ವ್ಲಾಗ್ಸ್ ಎಲ್ಲ ನನ್ನ ವೀಡಿಯೋಸ್ನೆಲ್ಲ ನೋಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಹೆಲ್ಪ್. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಮಾತಾಡೋಕ್ಕೆ ತೊದಲ್ತಾ ಇದ್ದೀನಿ, ಯಾಕಂದರೆ ನಿದ್ದೆ ಇಲ್ಲ, ಒಂದು ವಾರದಿಂದನೂ ನಿದ್ದೆ ಇಲ್ಲ ಕರೆಕ್ಟಾಗಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಮಾತಾಡೋದು ಕಷ್ಟ ಆಗ್ತಾದೆ ನನಗೆ. ನಾನು ಕೂಡ ಇವಾಗ ಅವರಿಗೆ ಉಡಕ್ಕಿನ ಹಾಕಿ ಅರ್ಶಿನ ಕುಂಕುಮ ಕೊಟ್ಟಿದ್ದೀನಿ.
ಸೊ ಇವಾಗ ಹುಡುಗನಿಗೆ Arishinashastra ಮಾಡ್ತಾಯಿದ್ದೀವಿ. ರಾತ್ರಿ ನೈಟ್ ಆಗಿತ್ತು, ಒಂದು 8:30 9 ಗಂಟೆ ಆಗಿತ್ತು. ಅವ್ರಿಗೂ ಕೂಡ Arishinashastra ಮಾಡ್ತೀವಿ. ಆವತ್ತೇ ನಾವು ಹಿರಿಯರ ಪೂಜೆ ಅಂತ ಮಾಡ್ತಾರೆ ಅವರು. ಆ ಹಿರಿಯರ ಪೂಜೆ ಕೂಡ ನಾವು ಮಾಡಿದ್ವಿ. ಅವರಿಗೆ ಹಾಗೆ ನೇಮಕ್ಕೆ ಅಂತ ನಾವು ಅರಿಶಿನ ಹಚ್ಬಿಟ್ಟು ನೇಮನ ಮಾಡಿದ್ದೀವಿ. ನೀವು ಈ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ ನಮ್ಮ ಹಸ್ಬೆಂಡ್ ಯಾವ ಥರ ಏನೋ ಅಕ್ಕಿ ಕಾಳು ಹಾಕ್ತಾರೆ ಅಂತ ಒಂದ್ಸತಿ ನೋಡಿ. ಎಲ್ಲರೂ ಬಿದ್ದು ಬಿದ್ದು ನಕ್ಕೋಗಿದ್ರು. ಅದು ವಿಡಿಯೋದಲ್ಲಿ ನಾನು ಹಾಕಬೇಕಿತ್ತು, ಬಟ್ ನಾ ವಯಸ್ಸವ್ರು ಕೊಟ್ಟನಲ್ಲ, ಹಂಗಾಗಿ ಗೊತ್ತಾಗಿಲ್ಲ ಅಷ್ಟೇ. ನೋಡಿ ಇವಾಗ ನಮ್ಮ ಹಸ್ಬೆಂಡ್ ಹೇಗೆ ಅವರು ಹಾಕ್ತಾರೆ ಅನ್ನೋದು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ. ಬಂದರು ನೋಡಿ, ಇವಾಗ ಮರ್ತೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಹೇಗೆ ಹಾಕೋದು ಅಂತ. ಸೊ ಅದಕ್ಕೋಸ್ಕರ ಹಾಕಿದ್ದಾರೆ, ಒಂದ್ಸಲಿ ನೋಡಿ. ನೋಡ್ತಿದಾರಲ್ವಾ ನೋಡಿ, ಎಲ್ಲ ಉಲ್ಟಾ ಪಲ್ಟಾ ಮಾಡ್ತಾವ್ರೆ, ಉಲ್ಟಾ ಪಲ್ಟಾ ಹಾಕ್ತವ್ರೆ. ಎಲ್ಲರೂ ಬಿದ್ದು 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 ನಗ್ತಾವ್ರೆ. ಸೊ ಏನೂ ಮಾಡೋಕ್ಕಾಗಲ್ಲ, ವರ್ಷಕ್ಕೊಂದು ಮದುವೆ ಇದ್ರೆ ಎಲ್ಲ ನನಗೆ ಗೊತ್ತಾಗಿರುತ್ತೆ. ಬಟ್ ಈ ಕೊರೋನಾದಿಂದ ಯಾವ ಮದುವೆನೂ ಆಗಿರಲಿಲ್ಲ ನಮ್ಮ ಫ್ಯಾಮಿಲಿಲಿ. ಇದೇ ಫಸ್ಟ್, ಇವಾಗ ಕೊರೋನಾ ಆದಮೇಲೆ ಇದೇ ಫಸ್ಟ್ ಮದುವೆ ಅಂತ ಹೇಳ್ಬೋದು. ಸೊ ಇವರು ಹುಡುಗನ ಅಮ್ಮ, ನಮ್ಮ ಚಿಕ್ಕತ್ತ ಇವರು. ನಾನು ಕೂಡ ಅರ್ಶಿನ ಹಚ್ಬಿಟ್ಟು ನಮ್ಮ ಕಡೆ ಎಲ್ಲ ಅಕ್ಕಿ ಕಾಳನ್ನ ಇದೇ ಥರ ಹಾಕೋದು. 3 ಸತಿ ಹಾಕ್ತಾರೆ. ಹಾಕ್ಬಿಟ್ಟು ಕಳ್ಸದೆ ಬಟ್ಲನ್ನ ಬೆಳಗ್ತೀವಿ, ಕಳಸ ಅಂತ ಹೇಳ್ತೀವಿ ದೀಪಕ್ಕೆ ಅದನ್ನ. ಸೊ ಅದು ಕೂಡ ಬೆಳಗ್ಬಿಟ್ಟು ಲಾಸ್ಟ್ ಇದೇ ನಮ್ಮದು ಈ ಮನೇಲಿ, ಗಂಡಿನ ಮನೇಲಿ ಲಾಸ್ಟ್ ಫಂಕ್ಷನ್ ಇದೆ ಅಂತ ಹೇಳ್ಬೋದು.